ಅಮ್ಮ ಬೇಗ ಬಾ, ಬೇಗ ಬಾ, ನೋಡು ಬಾ, ನಾನು ಹೇಳಿಕೊತಾನಿದ್ದೀನಿ ನೋಡು ಬಾ.
ಇವಾಗ ಖುಷಿನಾ ನಿಂಗೆ?
ಹ್ಞೂ, ಗಾಡಿ ಒಂದತ್ತೆ, ಅವಳ ಉಯ್ಯಾಲೆ ಎಲ್ಲ ಚೆನ್ನಾಗೈತೆ.
ಅಯ್ಯೋ, ಇದೆಲ್ಲ ಏನಕ್ಕೆ ತಗೊಳಕ್ ಹೋದ್ರಿ ನೀವು? ಎಷ್ಟೊಂದು ದುಡ್ಡಾಗುತ್ತೆ. ಪರವಾಗಿಲ್ಲ, ಮಗು ಖುಷಿಯಾಗಿರ್ಬೇಕಂದ್ರೆ ಇದೆಲ್ಲ ಮಾಡಲೇಬೇಕು ನಾವು. ಅಲ್ಲ, ಎಷ್ಟು ದುಡ್ಡಾಗುತ್ತೆ ಗೊತ್ತಾ? ಎಷ್ಟು ಆಗಿಲ್ಲ, ಒಂದು ಲಕ್ಷ ಇಪ್ಪತ್ತು ಸಾವಿರ ಆಯಿತು ಅಷ್ಟೇ. ಅದಕ್ಕೆ ನೀವೇನೋ ಬೇಜಾರು ಮಾಡ್ಕೊಬೇಡಿ, ಮಗು ಖುಷಿಯಾಗಿರಲಿ. ಒಂದು ಲಕ್ಷ ಇಪ್ಪತ್ತು ಸಾವಿರನಾ? ಅಯ್ಯೋ, ಅಷ್ಟೊಂದು ದುಡ್ಡು ಯಾಕೆ ಖರ್ಚು ಮಾಡಿದ್ರಿ ನೀವು? ಆ ದುಡ್ಡಿದ್ದಿದ್ರೆ ಏನಕ್ಕಾದ್ರೂ ಆಗ್ತಾ ಇತ್ತಲ್ಲ. ಅಯ್ಯೋ ರೇಖಾ ಅವರೇ, ಮಗು ಖುಷಿಯಾಗಿರೋದು ನಮಗೆ ಬೇಕಾಗಿರೋದು. ನೋಡಿ ಅವನು ಎಷ್ಟು ಖುಷಿಯಾಗಿದ್ದಾನೆ. ಚಿನ್ನು, ನಿಂಗೆ ಹೊಡಿತೀನೋ ಏನೋ ಇದೆಲ್ಲ ಇಷ್ಟೊಂದು ಆಟ ಸಾಮಾನು ಏನಕ್ಕೋ ನಿಂಗೆ? ಹಾಂ
ಅಮ್ಮ ಬೇಕು ಬೇಕು, ಆಟ ಆಡಕ್ಕೆ ಬೇಕಮ್ಮ. ಓ ತುಂಬ ಮಾತಾಡಬೇಡ ನೀನು, ಶ ಮಾತಾಡೋದು ನಂಗೆ ಬೇಕು ಆಟ ಆಡಕ್ಕೆ.
<laughs> ನೋಡ್ತ್ರಾ ಹೆಂಗೆ ಹೇಳ್ತಾ ನೋಡಿದ್ರ ಅವನು? ಚಿನ್ನು, ನಿಂಗೆ ಹೊಡಿತೀನಿ ನೋಡು, ಇದೇ ಲಾಸ್ಟು, ಇನ್ನು ಆಟ ಸಾಮಾನು ತೊಗೊಂಬಾರ್ದು ನೀನು.
ಇನ್ನು ಬೇಕಮ್ಮ, ಬೇಕು ಬೇಕು, ಆಟ ತಗೊಂಡು ಇದು ಎಲ್ಲನೂ ಅಲೇದ ಒಂದೇ, ಆಮೇಲೆ ಹೊಸ ಆಟ ತಗೊಂಡು ತಗೊಂತೀನಿ ನಾನು.
ಏನು ಬೇಡ, ಇದರಲ್ಲೇ ಆಟ ಆಡ್ಕೊ ನಾನು ಸ್ಕೂಲ್ಗೆ ಹೋಗೋವರೆಗೂ. ಪುರಿನೂ ಸಾಗು ಮಾಡಿದ್ದೀನಿ, ತೊಗೊಂಬರ್ಲ, ಊಟ ಮಾಡ್ತೀರಾ? ಹಾಂ ಸರಿ, ತೊಗೊಂಬೋಗಿ.
ಚೆನ್ನಾಗೈತೆ ಚೆನ್ನಾಗೈತೆ ಪಾಪ, ಇದೆಲ್ಲ ನೋಡು ಎಷ್ಟು ಚೆನ್ನಾಗೈತೆ.
ಹೌದಾ, ಇಷ್ಟ ಆಯ್ತಾ ನಿಂಗೆಲ್ಲನೂ?
ಹ್ಞೂ, ಇಷ್ಟ ಆಯ್ತು, ಎಷ್ಟು ಚೆನ್ನಾಗೈತೆ ನೋಡು.
ಗಾಡಿ ಓಡಿಸ್ತೀಯ ನೀನು?
ಹ್ಞೂ ಪಾಪ, ಓದ್ತೀನಿ ಗಾಡಿ ನಾನು, ಜಿನ್ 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 ಅಂತ ಓದ್ತಾನೆ ಓದ್ತೀನಿ ನಾನು ಗಾಡಿನ.
ಹೌದಾ, ಹಂಗಾದ್ರೆ ನಾನು ಹಿಂದೆಗಡೆ ಕುತ್ಕೊಂಡ್ಲಾ?
ಹ್ಞೂ ಹ್ಞೂ.
ಇನ್ನು ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ ಅವನು, ಈ ಆಟ ಸಾಮಾನುಗಳ ಜೊತೆನೇ ಇದ್ಬಿಡ್ತಾನೆ. ಮಕ್ಕಳು ಹಾಗೆ ಏನಾದರೂ ಹೊಸ ವಸ್ತು ಕಾಣಿದ್ರೆ ಅದು ಹಳೇದಾಗೋವರೆಗೂ ಅವ್ರ ಜೊತೆನೇ ಇರ್ತಾರೆ, ಮಕ್ಕಳ ಬುದ್ಧಿನೇ ಆ ಥರ. ನಿಮ್ಮ ಮಗಳು ಇನ್ನೂ ಚಿಕ್ಕೋಳು ಅಂತ ಹೇಳಿದ್ರಲ್ಲ? ಹಾಂ ಹೌದೌದು, ಇನ್ನೂ ಚಿಕ್ಕೋಳು. ಏನು ಈ ಸದ್ಯಕ್ಕೆ ಏನೋ ಆಟ ಸಾಮಾನು ಕೇಳ್ತಾ ಇಲ್ಲ ಅವಳು. ಚಿನ್ನು, ನಿಂಗೆ ಊಟ ಮಾಡಿಸ್ಲಾ? ಚೆನ್ನಾಗಿದೆಯಾ ಸಾಗು ಎಲ್ಲ? ಹಾಂ ಚೆನ್ನಾಗಿದೆ. ನಮ್ಮಮ್ಮ ಬೇರೆ ಥರ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮನ ಕೈ ರುಚಿ ನೀವು ನೋಡಬೇಕು, ಮತ್ತೆ ಪದೇ ಪದೇ ಕೇಳಿಸ್ಕೊಂಡು ಊಟ ಮಾಡಿಸ್ಕೊಂತೀರಾ, ಹಂಗೆ ಮಾಡ್ತಾರೆ ಅಡುಗೆ. ಓ ಹೌದಾ? ಹೌದು, ನಮ್ಮಮ್ಮ ಅದೇ ಥರ. ನಮ್ಮಮ್ಮ ಮನಸ್ಸು ಅಷ್ಟೇ, ಅವರು ಅಡುಗೆ ಮಾಡೋ ಕೈ ರುಚಿನೂ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಕರ್ಕೊಂಬನ್ನಿ. ಎಲ್ಲದಕ್ಕೂ ಒಂದು ಸಮಯ ಅಂತ ಬರುತ್ತಲ್ಲ, ಆವಾಗ ಬರಬೇಕಾದ್ರೆ ಬಂದೇ ಬರ್ತಾರೆ ಬಿಡಿ ಖಂಡಿತ.
ಅಮ್ಮ ಬಾ, ಇನ್ನೇನು ಕೂತ ಬಮ್ಮ, ನಮ್ಮೂರು ಹೋಗೋಣ ಬಮ್ಮ.
ಯಾವ್ರು ಗೊತ್ತೀರಾ?
ನಮ್ಮೂರು ನಮ್ಮೂರು ಪಾಪ, ನಮ್ಮೂರು ದೂರ ಊರು ಹೋಗೋದು ನಾನು ಅಮ್ಮ.
ಓ ಹೌದಾ, ನಿನ್ನ ಗಾಡಿಯಲ್ಲಿ ಏನು ಬೇಡ ಬಿಡಪ್ಪ, ನಾನೇ ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ.
ಕಾರಲ್ಲ? ಹ್ಞೂ ಹೋಗೋಣ, ಇವಾಗ ಹೋಗೋಣ.
ಬೇಡ ಬೇಡ, ಇನ್ನೊಂದು ದಿವಸ ಹೋಗೋಣ.
ಇವಾಗ ಹೋಗೋಣ ಪಾಪ, ನಡಿ ಹೋಗೋಣ ನಾವು. ಹೋಗೋಣ ಇವಾಗ ಕಾರಲ್ಲಿ ಅಮ್ಮ ನಾನು ಹ್ಞೂ ನೀವು ಎಲ್ಲ ಹೋಗೋಣ.
ಬೇಡ ಬೇಡ, ಇನ್ನೊಂದು ದಿವಸ ಹೋಗೋಣ. ನೋಡಿ ನಿಮ್ಮನ್ನ ಎಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ದೆ ನೀನು. ಏಯ್ ಚಿನ್ನು, ಚಿನ್ನು.
ಊರು ಹೋಗೋಣ ಅಮ್ಮ.
ಹ್ಞೂ ಹೋಗೋಣ, ಮನೆಗೆ ಹೋಗ್ಲಿ ಬಾ ಅವರು.
ಹ್ಞೂ ಇಲ್ಲ, ಮನೆ ಹೋಗೋದು ಬೇಡ, ನಮ್ಮ ಮನೆಯಲ್ಲ ಇಲ್ಲೇ ಅಮ್ಮ, ಹೋಗೋಣ.
ಅದೇನ್ ಬೇಡ, ನೀವು ಮನೆ ಹೋಗೋದ್ ಬೇಡ, ಇಲ್ಲೇ ಇರಿ.
ಹೌದಾ, ಇಲ್ಲೇ ಇರ್ಬೇಕಾ ನಾನು?
ಹ್ಮ್, ಇಲ್ಲೇ ಬೇಕು.
ಹ್ಞೂ ಸರಿ ಆಯಿತು, ಇಲ್ಲೇ ಇರ್ತೀನಿ.
ಹ್ಮ್, ಅದೇ ಇಲ್ಲೇ ಇರಬೇಕು, ಇಲ್ಲೇ ಇರಬೇಕು. ಹೋಗೋದು ಎಲ್ಲೋ ಹೋಗೋದು ಎಲ್ಲೋ, ಇಲ್ಲೇ ಇರಬೇಕು.
ಹ್ಞೂ, ನಿಂಗೆ ಆಟ ಸಾಮಾನಿಗೆ ಊಟ ಮಾಡೋಕ್ಕೆ ಎಲ್ಲನೂ ಯಾರು ತರ್ತಾರೆ? ಹಾಂ, ನಿನ್ನ ಮುಂದೆನೇ ಕುತ್ಕೊಂಡಿದ್ರೆ ಯಾಕೆ ಚಿನ್ನುವ? ಹಾಂ
ಊಟ ಮರೆಯಲ್ಲಮ್ಮ, ತಗೋ ಬಿಡು ಊಟ. ಆಮೇಲೆ ಆಟ ತಮನು ಬೇಡ, ತಗೋ. ಇಷ್ಟೇ, ಎಲ್ಲೋ ಹೋಗೋದು ಬೇಡ, ಈ ಮನೆಯಲ್ಲಿ ಇರೋದು ನಾವು.
ಹ್ಞೂ, ಮಾತಾಡ್ತಾ ಮಾತಾಡ್ತಾನೆ ನಿದ್ದೆ ಮಾಡಿಬಿಟ್ಟ. ಸರಿ, ನಾನಿನ್ನು ಹೊರಡ್ತೀನಿ, ತೊಗೊಳ್ಳಿ ಮಗುನ. ಸರಿ, ನಾನು ಹೊರಡ್ತೀನಿ. ಹಾಂ, ಏನಾದರೂ ಬೇಕಂದರೆ ಫೋನ್ ಮಾಡಿ, ತೊಗೊಂಬಂದು ಕೊಡ್ತೀನಿ. ಹಾಂ ಸರಿ. ಎಷ್ಟು ಮಾತಾಡ್ತಾನೆ ಎಷ್ಟು ಮಾತಾಡ್ತಾನೆ, ಅಬ್ಬಬ್ಬಬ್ಬ. ನಿದ್ದೆ ಮಾಡುವಾಗ ಅಷ್ಟೇ ಸೈಲೆಂಟ್ ಆಗಿರ್ತಾನೆ. ಸರಿ, ಎದ್ದೇಳಿ ಬೇಗ ಬೇಗ ಏನಾದರೂ ಕೆಲಸ ಮಾಡ್ಕೊಳ್ಳೋಣ. ರಾಧಮ್ಮ, ರಾಧಮ್ಮ.
ಯಾರು ಬಂದೆ ಬಂದೆ. ಓ ಜಯಕ್ಕ, ಸುನಂದಿ, ಏನೋ ಬಿಡು ಮಾಡ್ಕೊಂಡು ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಾ, ಕೂತ್ಕೊಳ್ರಿ. ಏನೋ ಹೆಂಗೋ ಇವಾಗ ಅಮ್ಮನ ಮಗಳ ಆರಾಮಾಗಿರ್ಬೋದಮ್ಮ. ಏನು ಯಾವಾಗ ಮಾತಾಡ್ಸಿದ್ರು ಅಯ್ಯೋ ನಾವು ತಾಡ್ದತ್ರಕೋಬೇಕು ತಾಡ್ದತ್ರಕೋಬೇಕು ಅಂತ ಇದ್ರೆ ಯಾವಾಗ ವಾರ ಕೊಟ್ಬಿಟ್ಟಿದ್ರಂತಲ್ಲ ತೋಟನ.
ಅಯ್ಯೋ ರಾಧಮ್ಮ, ಎಂತ ಮಾತು ಹೇಳ್ದೆ, ಎಲ್ಲ ನಮ್ಮ ಮನೆ ಬರ ಕಲ್ದಿರಮ್ಮ. ನಮ್ಮ ಮನೆ ಬರ ಚೆನ್ನಾಗಿಲ್ಲ.
ಯಾಕಕ್ಕ ಜಯಕ್ಕ, ಏನಾಯ್ತು?
ಅಯ್ಯೋ ಅವ್ನು ಅಟ್ಟುದ್ದೋಗ ಹೋಗು, ಅವ್ನ ಮಗ ಮುಚ್ಚೋಗ, ಅವ್ನ ಬಾಯ್ಗೆ ಮುನ್ನಾಕ, ಅವ್ನಿಗೆ ಬರ್ಬಾರ್ದು ಬರ. ತೋಟದಾಗ ಬಂದ್ಬಿಟ್ಟು ನಿಮ್ಮ ತೋಟ ನಾನೇ ವಾರಕ್ಕೆ ಮಾಡ್ತೀರಮ್ಮ, ನನಗೆ ಕೊಟ್ಬಿಟ್ರಿ ಅಂತ ಹೇಳ್ಬಿಟ್ಟು ಹೋದ್ನು. ನಾನು ಫಸ್ಟೇ ಕೇಳಿದ್ನಮ್ಮ, ನೀನೇನ್ರು ಒಪ್ತಾಳ ಅಂತ, ಅವಳೇನು ಇದಕ್ಕೆಲ್ಲ ತಲೆ ಹಾಕಲ್ಲಮ್ಮ ಅಂತ ಹೇಳಿದ್ನು. ನಾವು ಆ ದೊಡ್ಡದಾಗೆ ನಮ್ಮ ತೋಟದಾಗಿರೋ ಪೈಪುಗಳೆಲ್ಲ ದ್ಯಾವಪ್ಪನ ಹೂಗಿಡಕ್ಕಂತ ಪೈಪುಗಳು ಹಾಕಿದ್ನು ದ್ಯಾವಮ್ಮನ ತೋಟಕ್ಕ. ಆ ಪೈಪುಗಳೆಲ್ಲ ಕಿತ್ತತ್ ಬಿಸಾಕ್ಬಿಟ್ಟು ಅವ್ರ ಮೇಲೆ ಜಗಳ ಇಕ್ಕೊಂಬಿಟ್ರೆ. ತಿರ್ಗಿ ಮಾರನೇ ದಿವಸ ಬಂದ್ಬಿಟ್ಟು, ಇಲ್ಲಮ್ಮ ನಾನು ನೆಂಟ್ರು ಒಪ್ಪಿಲ್ಲ, ಪಕ್ಕದಾಗ ನಮ್ಮ ಅಕ್ಕನವ್ರು ಇರ್ತಾರೆ, ಅವಳ ಮಕ್ಕ ನೋಡೋಕೆ ನಂಗೆ ಇಷ್ಟ ಇಲ್ಲ, ಬೇಡ ಅಂದ್ಬಿಟ್ಲು ಅಂತ ಹೇಳ್ಬಿಟ್ನಲ್ಲಕ್ಕ. ಹೇಳ್ಬಿಟ್ನಲ್ಲಮ್ಮ ರಾಧಮ್ಮ, ನನಗಂತೂ ಬೇಜಾರಾಗೋಗ್ಬಿಡ್ತು ಹೋಗಮ್ಮ.
ಆಮೇಕ ಇವಾಗ ಹಾಗಾದ್ರೆ ಇವಾಗ ನಿಮ್ಮ ತೋಟದಾಗ ನೀರು ಅವ್ರ ತೋಟಕ್ಕೆ ಹೋಗ್ತಾ ಇಲ್ಲ? ಹ್ಞೂ ಆಯ್ತು ಬಿಡು, ಹೂ ಗಿಡಗಳು ಏನು ಒಣಗೋದ್ವು. ಹೆಂಗೋ ಏನೋ ಹೂ ಬಿಡಿಸ್ಕೊಂಡು ಗುಳ್ಕೊಂಡಿದ್ಲು ಅದ್ಯಾವಮ್ಮನ, ಸರಿಯಾಗಿ ಮಾಡಿದ್ವಿ ಬಿಡು ಮರ್ಯಾದೆ. ಏನ್ ಸರಿಯಾಗಿ ಮಾಡೋದು ರಾಧಕ್ಕ, ನೀನು ಬೆಮ್ಮೆ ಅಷ್ಟೇ ಎಲ್ಲಾನು. ನಿನ್ ಮೈದ್ನು ರಾಜನು ನೋಡ್ಬಾ, ವಾಟರ್ ಮ್ಯಾನ್ ಹೊಲ್ದಾಗಿಂದ ಪೈಪುಗಳಾಕ್ಸಿ ಆಯಪ್ಪನ ತಂದು ಪೈಪುಗಳಾಕ್ಸಿ ಇವಾಗ ದಾಯಿ ಅವ್ರ ತೋಟಕ್ಕೆ ನೀರು ಬಿಟ್ಟವನೆ ನೋಡೋಗ ಹಂಗ ಹೋಗಿ ನಿಂಕಿನ ತಿಳಿದೇನಾ?
ಲೇ, ಜ್ಞಾನ ಇದ್ದು ಮಾತಾಡ್ತಾ ಇದೆಯೇನು ಸುನಂದಿ? ಜ್ಞಾನ ಇದ್ದೆ ಅಮ್ಮ ಮಾತಾಡ್ತಾ ಇರೋದು. ಅದೇ ನೀನು ತೋಟ ಕಡೆ ಹೋಗೇ ಇಲ್ಲೇನು?
ಅಲ್ಲ, ನಾನು ಬಾಳೆ ಗಿಡಗಳೆಲ್ಲ ಒಣಗ್ತಾವಲ್ಲಪ್ಪ, ನೀರು ಸಾಲ್ತಾ ಇಲ್ಲ ಅಂತ ನನ್ನ ಯೋಚನೆ ಆದ್ರೆ ಇನ್ನು ಮೇಲೆ ಬ್ಯಾಸ್ಗೆ ಬ್ಯಾಸ್ಗೆಗಿನ್ನ ನೀರೇ ಸಾಲಲ್ಲ. ಇವಾಗ ತಕೊಂಡೋಗಿ ಅವರು ಗಿಡಕ್ಕ ನೀರು ಬಿಟ್ಟವನೆ ಇವನು ರಾಜನು. ಗಾಚರನ್ನ ಬಿಡಿಸ್ಬಿಡ್ತೀನಿ ಅಷ್ಟೇ ಮನೆ ಹತ್ರಕ್ಕೆ ಹೋಗಿ ಒಬ್ಬೊಬ್ರಿಗೂ. ನಾನು ಕೇಳ್ಬೇಕಾಗಿತ್ತಾನೆ? ಹಾ, ಇವಾಗ ಒಂದು ಬೋರಾಗ ಅವ್ರಿಗೂ ಅವ್ರ ತೋಟಕ್ಕೂ ನೀರು, ನನ್ನ ತೋಟಕ್ಕೂ ನೀರು. ನಾನು ಇವಾಗ ಬಾಳೆ ಗಿಡಗಳು ಒಣಗೋಗವೆ ಅಂತ ನಾನು ಹಗಲು ರಾತ್ರಿ ಯೋಚನೆ ಮಾಡ್ತಾ ಇದ್ದೀನಿ. ಅವ್ರ ತೋಟಕ್ಕೆ ನೀರು ಬಿಟ್ಟವನ ಇವನು? ತಡಿ ಓದ್ತೀನಿ ತಡಿ, ನಾನು ಕಿತ್ತು ಬಿಸಾಕ್ತೀನಿ ಪೈಪುಗಳನ್ನ.
ಹ್ಞೂ, ಬಾಳೆ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿದ್ವು, ಅದ್ಯಾಕಮ್ಮ ರಾಧಮ್ಮ ಎಲ್ಲ ಅಂಗಡಿಗೆ ಹೋಗುವೆ?
ನೀರಿಲ್ಲ ಜಯಕ, ನೀರು ಕಮ್ಮಿನೇ. ಎಲ್ಲ ಅವರು ಆಲೂಗಡ್ಡೆ ಅದು ಇದು ಹಾಕೊಂಡವ್ರಲ್ಲ, ಎಲ್ಲ ಅವರೇ ಕಟ್ಕೊಂತಾರೆ. ನಾನು ಮೂರು ದಿವ್ಸಕ್ಕೆ ಒಂದ್ಸತಿ ನೀರು ಬಿಡ್ಸೋದು ಬಾಳೆ ಗಿಡಕ್ಕ, ಎಲ್ಲ ಹೋಗ್ಕೊಂಡ್ಲಿ ಅಂತ ನಾನು ಸುಮ್ಮನೆ ಆದ್ರೆ ಇವ್ನು ಈ ಕೆಲಸ ಮಾಡೋಣ? ಹಾ ನೋಡ್ದ, ನಾನೇನು ಒಂದ್ ಮಾತು ಕೇಳಿದ್ನಾ? ದುಡ್ಡೆಷ್ಟಂತೆ, ದುಡ್ಡೇನು ಕೊಡ್ತಾರೆ? ತಿಂಗಳಿಗೆ ಇಷ್ಟು ಅಂತ ಕೊಡ್ಬೇಕಲ್ಲ, ಕೊಡ್ತಾವ್ರಾ?
ಅದೇನೋ ಅವೆಲ್ಲ ನಂಗೆ ತಿಳಿತಮ್ಮ, ದುಡ್ಡೆಲ್ಲಿ ಇಸ್ಕೊಂತಾರೆ ಹೇಳು, ಇಸ್ಕೊಳಲ್ಲ. ಆಯಮ್ಮನ್ ದ್ಯಾವಮ್ಮನ ಬಿಕ್ತಿ ಬಂದಿದ್ಲ ಅಲ್ಲಾಡ್ಕೊಂಡು. ದ್ಯಾವಮ್ಮನು ಅವ್ರ ಅಪ್ಪನು ನಮ್ಮ ಅಳಿನೂ ಎಲ್ಲ ಹೋಗಿ ಅವ್ರ ಮನೆಗ ಮಾತಾಡಿದ್ರಂತೆ. ನೀರು ಬಿಡ್ತೀನಿ ಅಂತ ಇವ್ರು ಒಪ್ಕೊಂಡ್ರಂತೆ. ಬಂದಿದ್ಲಲ್ಲ ದ್ಯಾವಮ್ಮನ ಬಿಕ್ತಿ ಕೋಟ್ಯಾಧೀಶ್ವರಿ, ಎಲ್ಲ ಅವಳು ಮಾಡಿರೋ ಈ ಕಿತಾಪತಿ.
ಏನು ಅವಳಿಗೇನು ಗೊತ್ತಿಲ್ಲ? ಹಾ, ಒಂದು ಬೋರ್ ಹಾಕ್ಸ್ಕೊಡಕ್ಕಾಗಲ್ಲ? ಅದಕ್ಕೆ ನಮ್ಮ ಮಟ್ಟದ ಮೇಲೆ ತಣ್ಣೀರ್ ಬಟ್ಟಿಲ್ಲ ಹಾಕೋದವ್ರ.
ನನಗೆ ತಿಳಿಯೋ ತಿಳಿದ್ ನೋಡು, ಹೋಗಿ ಸರಿಯಾಗಿ ಉಗಿತೀನಿ ನೋಡು ನಮ್ಮ ರಾಜನ್ಕ. ಫಸ್ಟ್ ಪೈಪುಗಳು ಕಿತ್ತಾಕು ಅಂತ ಹೇಳ್ತೀನಿ. ಇನ್ನು ಬ್ಯಾಸ್ಗೆ ನೀರು ಸಾಲಲ್ಲ ಏನೂ ಇಲ್ಲ. ಇವ್ರದೊಂದು ಕಾಟ ಆಯ್ತಲ್ಲ ಮನಂಕ. ಅದೇ ಇವ್ ನಮ್ಮ ರಾಜನ ದ್ಯಾವಳನ್ನ ಕಟ್ಕೊಂಬಂದವನಲ್ಲ, ಅವಳು ತಾಳೆ ಹಾಕ್ದಂಗೆ ಇವ್ನು ಕುಣಿತಾವನೆ.
ಇನ್ನೂ ಒಂದಷ್ಟು ಹೂಗಿಡಗಳು ಹಾಕ್ತಾರಂತಮ್ಮ ಅನ್ಕೊಂತ ಇದ್ರು ನನ್ನ ಅಳಿನೂ ಮಾವನು, ಇನ್ನಷ್ಟು ಹೂಗಿಡಗಳು ಹಾಕ್ಬೇಕು ಅಂತ.
ಫಸ್ಟು ನಮ್ಮ ರಾಜನ್ ಕುಗಿದ್ಬಿಟ್ಟು ಆಮೇಲೆ ಹೋಗ್ತೀನಿ ದ್ಯಾವಪ್ಪನ ತೋಟಕ್ಕ, ಬಿಡಿಸ್ತೀನಿ ಗಾಚಾರ. ಓಹೋ, ಏನು ಬಲೆ ಬಂಡವಾಳ ಹಾಕ್ಬಿಟ್ಟವನೆ. ನಾನು ಅವ್ರ ಜೊತೆಗೆ ಇದ್ದಾಗೇನೆ ಬೋರ್ ಹಾಕಿದ್ದು. ಹಾಂ, ಅವತ್ತು ನಿಮ್ಗೂ ನೀರು ಬಿಡ್ತೀರಾ, ನಿಮ್ಮ ಪಾಡಕ್ಕೆ ನೀನು ಬದುಕಮ್ಮ ಅಂತ ಬುಗುಳ್ಬಿಟ್ಟು ಇವಾಗ ದ್ಯಾವಪ್ಪನ ನೀರು ಬಿಡ್ತಾವ್ರ. ಆಮೇಲೆ ಹೋಗ್ತೀನಿ ಇರು, ಆ ದ್ಯಾವಪ್ಪನ ಗಾಚಾರ ಬಿಡಿಸ್ತೀನಿ. ಹೌದು, ಅದ್ಯಾಕ ಮಗನೂ ಸೊಸೆ ಮೊಮ್ಮಗಳು ಬಂದ್ರೆ ಬಾಗ್ಲಾಗೆ ನಿಲ್ಸ್ಕೊಂಡಿದ್ರಂತೆ. ನೀವು ಬಲೆ ಅಸಾಧ್ಯ ಹೆಂಗ್ಸಮ್ಮ, ಏನೋ ಇರೋದು ಒಬ್ಬ ಮಗುನ ಅವನು ನೋಡ್ಕೊಂತೀರಾ, ಅದೇನದು ನೀವು ಮಾಡೋ ಚೇಷ್ಟಿಗಳು?
ಇದನ್ನ ಪುಳ್ಳೆ ಕಿತ್ತಾಕಲ್ಲ ನನ್ನ ಮೊಮ್ಮಗನ, ಅವನು ಸಾಕೋದಲ್ದಿರ ಅವನೆಂಟ್ರನ್ನ ಅವನ ಮಗುನೂ ಸಾಕ್ತೀನಿ. ಅಯ್ಯೋ ನನ್ಗೇನು ವಯಸ್ಸೇನು ಕೊಳ್ಳೋತಾ ಇಲ್ಲ ಹೋಗಮ್ಮ. ಈಗ ಇವಳು ಅವಳು ನೋಡಿ, ಇವಳು ತೋಟದ ಹತ್ರ ಕರ್ಕೊಂಡೋದ್ರೆ ಅಲ್ಲೇ ಮಲ್ಕೊಂಡ್ಬಿಡ್ತಾಳೆ, ಅಲ್ಲೇ ನಿಂತೋಗ್ಬಿಡ್ತಾಳೆ. ಏನನ್ ಮಾತಾಡಿದ್ರೆ ಅಯ್ಯೋ ನನ್ನ ಕೈಲಾಗಲ್ಲಮ್ಮ, ನಂಗೆ ಸುಸ್ತಮ್ಮ, ಅಮ್ ಹಂಗಮ್ಮ ಹಿಂಗಮ್ಮ ಅಂತ ಬೊಗಳ್ತಾಳೆ. ಯಾರ ಹತ್ರ ರಾಧಮ್ಮ ನಾನು ಹೇಗೋದು ಹೇಳು ನೀನೇ, ಯಾರ ಹತ್ರ ಹೇಗೋದು, ಯಾರು ಆ ಕೆಲ್ಸಕ್ಕೆ ಮಾಡೋದು? ಆವತ್ತಿನಕ ಅದು ಯಾವಪ್ಪನ ಮಾಡ್ತಾ ಇದ್ನೋ, ಇವಾಗ ಸಡನ್ನಾಗಿ ಹೋಗಿ ತೋಟದಾಗ ಕೆಲಸ ಮಾಡು ಅಂತಂದ್ರೆ ಈಗ ಹೆಂಗಾಗಲ್ಲ ನಮ್ಮ ಪ್ರಾಣಕ್ಕ. ನಂಗೇನು ವಯಸ್ಸೇನು ಕೊಳ್ಳೋತಾಯ್ತಾ? ಹಾಂ, ಇವ್ರ ಹತ್ರ ಎಲ್ಲ ಹೇಗೋದು ಯಾವುದೋ ನನ್ನ ಕರ್ಮ ಬಿಡಮ್ಮ.
ಲೇ ಸುನಂದಿ, ನಿನ್ಕೇನ ರೋಗ? ಹೋಗ ತ್ವಾಟದಾಗ ಮೈ ಬಗ್ಸಿ ಕೆಲಸ ಮಾಡೋಕ್ಕಾಗಲ್ಲೇನೆ? ಏನ್ ನಿಮ್ಮ ಅಮ್ಮನ್ಕೇನೋ ಇನ್ನೂ ವಯಸ್ಕೊಳ್ಳೋದದ?
ಹೋ ಹೋಗಕ್ಕೋ, ನನ್ನ ಕೈಲಂತೂ ಆಗೋದೇ ಇಲ್ಲ, ನನ್ನ ಕೈಲಿ ಕೆಲಸ ಮಾಡೋಕ್ಕೆ ಆಗಲ್ಲ. ಏನನ್ನ ಮಾಡ್ಕೊಂಡು ಹೋಗು, ನಮ್ಮ ಅಮ್ಮನ ಹೇಳಿದ ಮಾತು ಕೇಳಲ್ಲ. ನಾನು ಮೊನ್ನೆನೇ ಹೇಳಿದ್ದೀನಿ, ಅಮ್ಮ ಆಯಪ್ಪನ್ಗೆ ವಾರ ಕೂಡ ನನ್ನ ಯಜಮಾನ್ಕ ಮಾಡಿ ಒಂದಷ್ಟು ನಮಗೂ ಕೊಡ್ತಾನೆ ಅಂತ. ಪೈಪನ್ ಪೈಪ್ ಕಿತ್ತಾಕ್ಬಿಟ್ಲು. ಏನನ್ ಮಾಡ್ಕೊಂಡು ಹೋಗು, ನನ್ಗೇನಾಗಬೇಕು? ನನ್ನ ಮಗನಾಗ ಅವ್ರ ಜೊತೆ ಕೆಲಸ ಮಾಡ್ತಾವನೆ.
ಹ್ಞೂ, ಇವಾಗ ಅಲ್ಲಿ ಕೆಲಸ ಮಾಡ್ತಾವನಲ್ಲ, ಬಾ ಅಂತ ಹೇಳೋದು ಮನೆಕ.
ಅಯ್ಯೋ ಕೂಗಿದ್ರಮ್ಮ ಬರಲ್ಲ ಅಂತನ್ವಾ?
ಕೋ ರಾಧಕ್ಕ, ನಮ್ಗೊಂದು ಐದು ಸಾವಿರ ಕಾಸು ಕೊಡಕ ಕೊಡ್ತೀರಿ?
ಅಯ್ಯೋ, ಐದು ಸಾವಿರನೂ ಇಲ್ಲ, ಐದು ಪೈಸಾನೂ ಇಲ್ಲ, ಹೋಗಿ ಸುನಂದಿ. ಎಲ್ಲ ಭದ್ರಪ್ಪನ ಹತ್ರ ಈ ನಡುವೆ ವ್ಯವಹಾರ ಏನು ಇಕ್ಕೊಂಡಿಲ್ಲ. ಆ ಮುಂಚೆ ನಾನು ಹಂಗೋ ಹಿಂಗೋ ಇಸ್ಕೊಂಬಂದು ಬಡ್ಡಿ ಅದು ಇದು ಕೊಡೋಣ ಏನು ಅಂಕುರಷ್ಟು ಉಳು ಉಳಿಯೋದು ಕಾಸು. ಈ ನಡುವೆ ಎಲ್ಲ ಆಯಪ್ಪನೂ ಕೊಡ್ತಾ ಇಲ್ಲ ಕಾಸು. ಆ, ಹೋಗಮ್ಮ, ನಂಗೂ ಬೇಜಾರಾಗ್ಬಿಟ್ಟೈತಿ. ಏನು ಆ ಬಾಳೆ ಗಿಡಗಳು ಹಾಕಿದ್ನೆ, ಅದ್ರಾಗೂ ಏನು ಲಾಭ ಇಲ್ಲ, ಏನ್ರಾಗೂ ಒಂದು ರೂಪಾಯಿ ಇಲ್ಲ. ನನ್ನ ಮಗಳು ಬಂದಾಗ ಕೊಡಬೇಕು, ನನ್ನ ಜೀವನ ಮಾಡಬೇಕು. ಈ ನಡುವೆ ಬಡ್ಡಿಗೆ ದುಡ್ಡುಗಳೇ ಕೊಡ್ತಾ ಇಲ್ಲ, ಎಲ್ಲಿಂದ ತಂದ್ಕೊಳ್ಳಿ ಹೋಗಮ್ಮ ಐದು ಸಾವಿರ?
ಹೋಗ್ಲಿ, ಆ ಭದ್ರಪ್ಪನ ಹತ್ರ ಒಂದು ಐದು ಸಾವಿರ ನಾನು ಈಸ್ಕೊಡಮ್ಮ, ಕೊಡ್ತೀನಿ, ಬಡ್ಡಿ ಯಾಕೆ ಕೊಡ್ತೀನಿ.
ಹ್ಞೂ ಕೇಳ್ತೀನಿ ಇರು, ಕೇಳ್ತೀನಿ. ಕೊಟ್ರೆ ಕೊಡ್ತೀನಿ. ಸಾಯಂಕಾಲ ಬಂದು ಇಸ್ಕೊಂಡೋಗಿ ಬಿಡು, ಫೋನ್ ಮಾಡಿ ಕೇಳ್ತೀನಿ.
ಹ್ಞೂ ಸರಿ, ನಾವು ಓದ್ತೀರಮ್ಮ, ಅಲ್ಲಿ ಹೋಗಿ ನೋಡೋಗು ಅವರು ಪೈಪ್ಗಳೆಲ್ಲ ಹೆಂಗೆ ಹಾಕೋರೆ ಅಂತ.
ಓದ್ತೀನಿ ಓದ್ತೀನಿ, ಇವಾಗ ಮನೆಗೆ ಇರ್ತಾನೆ ಅವನು. ಮನೆ ಹತ್ರ ಹೋಗಿ ಅವ್ನು ಮಾತಾಡ್ಬಿಟ್ಟು ಆಮೇಲೆ ಅಲ್ಲಿ ತೋಟದ ಹತ್ರಕ್ಕೆ ಹೋಗ್ತೀನಿ.